ಒಂದು ವಾರದಿಂದ ನಾವು ಒಂದು ನಿರ್ಧಾರವನ್ನು ಘೋಷಣೆ ಮಾಡಿದ್ದೇವೆ. ಸನ್ಮಾನ್ಯ ಜೋಶಿ ಅವರನ್ನು ಈ ಕ್ಷೇತ್ರದಿಂದ ಬದಲಾಯಿಸಬೇಕು ಅಂತ ಹೇಳಿ. ಅದಕ್ಕಾಗಿ ನಾವು ಒಂದು ಮಠಾಧಿಪತಿಗಳ ಸಭೆಯನ್ನು ಮಾಡಿ ಎಲ್ಲರ ತೀರ್ಮಾನವನ್ನು ಘೋಷಣೆ ಮಾಡಿದ್ವಿ. ಅವತ್ತಿನ ದಿವಸನೇ ನಾವು ಹೇಳಿದ್ವಿ, ಮೂವತ್ತ ಒಂದನೇ ತಾರೀಕಿನ ಒಳಗೆ ಪಕ್ಷದ ಮುಖಂಡರು ಅವರನ್ನ ಬದಲಾವಣೆ ಮಾಡುವ ವಿಚಾರ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿದ್ವಿ. ಅವ್ರನ್ನ ಬದಲಾವಣೆ ಮಾಡುವ ಪ್ರಶ್ನೆ ಇಲ್ಲ ಅಂತಕ್ಕಂತಹ ಒಂದು ಮಾತನ್ನು ಆ ಪಕ್ಷಕ್ಕೆ ಸಂಬಂಧಪಟ್ಟ ನಾಯಕರು ಘೋಷಣೆಯನ್ನು ಮಾಡಿದ್ದಾರೆ. ಅದು ಅವರ ಸಿದ್ಧಾಂತ ಅಥವಾ ಅವರ ನಿಲುವು, ಅವರ ವಿಚಾರ. ಆದರೆ ನಾವು ನಮ್ಮ ಹೋರಾಟವನ್ನು ಬಿಡೋದಿಲ್ಲ, ಯಾವುದೇ ಒತ್ತಡಕ್ಕೆ ಮಣಿಯೋದಿಲ್ಲ, ಯಾವುದೇ ಆಮಿಷಗಳಿಗೆ ಬಗ್ಗೋದಿಲ್ಲ ಅನ್ನುವಂತಹ ಮಾತನ್ನು ನಾವು ಸ್ಪಷ್ಟಪಡಿಸಿದ್ದೇವೆ. ಜೋಶಿಯವರನ್ನ ಬದಲಾವಣೆ ಮಾಡಬೇಕು ಅಂತಕ್ಕಂತಹ ಒಂದು ವಿಚಾರದಲ್ಲಿ ಇಂದು ಧಾರವಾಡ ಮಹಾನಗರದಲ್ಲಿ ಭಕ್ತರ ಸಭೆಯನ್ನು ಕರೆಯಲಾಗಿತ್ತು. ಈ ಒಂದು ಭಕ್ತರ ಸಭೆಯಲ್ಲಿ ಬಹುಶಃ ಎಲ್ಲ ಸಮಾಜಗಳ ಪ್ರತಿನಿಧಿಗಳು, ಎಲ್ಲ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಅವರೆಲ್ಲರೂ ನಮ್ಮ ಶ್ರೀಮಠದ ಭಕ್ತರಾಗಿದ್ದರು, ಆಗಿದ್ದಾರೆ. ಅವರೆಲ್ಲರೂ ಸೇರಿ ಒಂದು ತೀರ್ಮಾನವನ್ನು ಘೋಷಣೆ ಮಾಡಿದ್ದಾರೆ. ದಿಂಗಾಲೇಶ್ವರ ಮಹಾಸ್ವಾಮಿಗಳವರು, ಅಂದರೆ ಫಕೀರ್ ದಿಂಗಾಲೇಶ್ವರ ಮಹಾಸ್ವಾಮಿಗಳವರು ಈ ಧಾರವಾಡ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಆಗಬೇಕು ಅಂತಕ್ಕಂತಹ ಒಂದು ವಿಚಾರವನ್ನು ಅವರು ಮುಂದಿಟ್ಟಿದ್ದಾರೆ. ರಾಜಕೀಯ ರಂಗವನ್ನು ಪ್ರವೇಶ ಮಾಡಲೇಬೇಕು ಅಂತ ತಮ್ಮ ಬೇಡಿಕೆಯನ್ನು ಇಟ್ಟಿದ್ದಾರೆ. ರಾಜಕೀಯ ರಂಗದ ಶುದ್ಧೀಕರಣಕ್ಕಾಗಿ ಉತ್ತರ ಭಾರತದಂತೆ ದಕ್ಷಿಣ ಭಾರತದಲ್ಲಿ ಹೊಸ ಬದಲಾವಣೆ ಬರಬೇಕು, ಈ ನಾಡಿನ ಹಿತವನ್ನು ಕಾಪಾಡಬೇಕು ಅಂತ ಹೇಳಿ ನಮ್ಮ ಮುಂದೆ ತಮ್ಮ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಮಠಾಧಿಪತಿಗಳ ನಿರ್ಣಯ ನಮಗೆ ಗೊತ್ತಾಗಿದೆ. ಎಲ್ಲ ಸಮಾಜಗಳ ಪ್ರತಿನಿಧಿಗಳು, ಭಕ್ತರು, ಬುದ್ಧಿಜೀವಿಗಳು, ಈ ನಾಡಿನ ಹಿರಿಯ ನೇತಾರರು, ಸಾಹಿತಿಗಳು, ಕಲಾವಿದರು, ಸಿನಿಮಾ ರಂಗದವರು ಎಲ್ಲರೂ ನಮ್ಮನ್ನು ದೂರವಾಣಿ ಸಂಪರ್ಕದಲ್ಲಿ ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ಇಡಬಾರದು ಅನ್ನುವಂತಹ ಬೇಡಿಕೆಯನ್ನು ಇಟ್ಟಿದ್ದಾರೆ. ನಾವು ಬಂದಿದ್ದು ವ್ಯಕ್ತಿಯನ್ನು ಬದಲಾವಣೆ ಮಾಡ, ವ್ಯಕ್ತಿತ್ವ ಸರಿ ಇರದೇ ಇರುವಂತಹ ವ್ಯಕ್ತಿಯನ್ನು ಆ ಕ್ಷೇತ್ರದಿಂದ ಬದಲಾವಣೆ ಮಾಡಬೇಕು ಅಂತ ಮಾತ್ರ ನಾವು ಬಂದಿದ್ವಿ. ನಮ್ಮಲ್ಲಿ ಯಾವುದೇ ಪಕ್ಷದ ವಿಚಾರ ಆಗಲಿ, ಜಾತಿಯ ವಿಚಾರ ಆಗಲಿ ಇಲ್ಲದೇ ಇರೋದ್ರಿಂದ ಈ ನಾಡಿನ ಜನಕ್ಕೆ ಹಿತವನ್ನು ಬಯಸದೇ ಇರುವಂತಹ ವ್ಯಕ್ತಿಗಳು ಬದಲಾವಣೆ ಆಗಬೇಕು ಅಂತ ನಮ್ಮ ಬೇಡಿಕೆಗೆ ಜನ ಏನು ಬಯಸ್ತಾ ಇದ್ದಾರೆ ಅಂದರೆ ಆ ಕ್ಷೇತ್ರಕ್ಕೆ ನೀವೇ ಬರಬೇಕು ಅನ್ನುವಂತಹ ಒಂದು ಬೇಡಿಕೆಯನ್ನು ಬಲವಾಗಿ ಇಟ್ಟಿದ್ದಾರೆ. ಬಹುಶಃ ಸುದ್ದಿ ಮಾಧ್ಯಮಗಳು ಈ ವಿಚಾರವನ್ನು ರಾಷ್ಟ್ರ ಮಟ್ಟದಲ್ಲಿ ಮುಟ್ಟಿಸಿದ್ದಾವೆ. ನಾವು ಈ ಕ್ಷೇತ್ರದ ಅಭ್ಯರ್ಥಿ ಆಗಬೇಕು ಅಂತಕ್ಕಂತಹ ಒಕ್ಕೂರಲಿನ ಭಕ್ತರ ಅಭಿಪ್ರಾಯವನ್ನು ನಮ್ಮ ಶ್ರೀಪೀಠಕ್ಕೆ ಸಂಬಂಧಪಟ್ಟ ಗುರುಗಳ ಮತ್ತು ಭಕ್ತರ ಮತ್ತು ಇನ್ನೂ ವಿಶೇಷವಾದ ಕೆಲವು ಪ್ರಮುಖರು ನಮ್ಮ ಹಿಂದಿದ್ದಾರೆ. ಅವರೆಲ್ಲರ ನಿರ್ಧಾರಗಳನ್ನು ತೆಗೆದುಕೊಂಡು ಶೀಘ್ರದಲ್ಲಿ, ಅಂದರೆ ನಾನು ಬಹಳಷ್ಟು ಸಮಯವನ್ನು ತೆಗೆದುಕೊಳ್ಳಲಾರದೇ ಬಹುಶಃ ಬೆಂಗಳೂರು ಮಹಾನಗರದಲ್ಲಿ ಅಂತಿಮ ಸುದ್ದಿಗೋಷ್ಠಿಯನ್ನು ಮಾಡಿ ನನ್ನ ನಿರ್ಧಾರವನ್ನು ಪ್ರಕಟ ಮಾಡ್ತೇನೆ. ನಾನು ಒಂದು ಮಾತನ್ನು ಹೇಳಿದೆ, ಅತಿ ಶೀಘ್ರದಲ್ಲಿ ಅಂದರೆ ಈಗ ಮಠಾಧಿಪತಿಗಳ ನಿಲುವು ಗೊತ್ತಾಗಿದೆ, ಧಾರವಾಡ ಭಕ್ತರ ನಿಲುವು ಗೊತ್ತಾಗಿದೆ. ಈಗ ನನಗೆ ಬೇಕಾಗಿರುವಂತಹ ಮಾಹಿತಿ ನಮ್ಮ ನನ್ನ ಮೇಲೆ ಗುರುಗಳು ಇರೋದ್ರಿಂದ ನಾನು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ ನೀವು ತಂದೆ ತಾಯಿಗಳಿಗೆ ನಿಮ್ಮ ನಿರ್ಧಾರವನ್ನು ತಿಳಿಸಿದ ಹಾಗೆ, ಅಭಿಪ್ರಾಯವನ್ನು ತಿಳಿಸಿದ ಹಾಗೆ ನನ್ನ ಗುರುಗಳ ಮುಂದೆ ನನ್ನ ಅಭಿಪ್ರಾಯವನ್ನು ಇಡಬೇಕಾಗಿದೆ. ಜೊತೆಗೆ ನನ್ನ ಮಠದ ಭಕ್ತರು ಅಂತಿದ್ದಾರೆ, ಅವರ ಮುಂದೆ ನನ್ನ ಅಭಿಪ್ರಾಯವನ್ನು ಇಡಬೇಕಾಗಿದೆ. ಅವರು ಏನನ್ನು ನಿಲುವು ತೆಗೆದುಕೊಳ್ತಾರೆ ಅನ್ನೋದು ಬಹಳಷ್ಟು ಪ್ರಮುಖವಾಗಿರ್ತದೆ. ಅದರ ನಂತರದಲ್ಲಿ ನಾನು ತಮಗೆ ಹೇಳಿದೆ, ಈಗಾಗಲೇ ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿ ಮಾಡಿದ್ದೇನೆ, ಧಾರವಾಡದಲ್ಲಿ ಸುದ್ದಿಗೋಷ್ಠಿ ಮಾಡಿದ್ದೇನೆ. ಅಂತಿಮ ಸುದ್ದಿಗೋಷ್ಠಿಯನ್ನು ಬೆಂಗಳೂರು ಮಹಾನಗರದಲ್ಲಿ ಕರೆದು ಶೀಘ್ರದೊಳಗೆ, ಅಂದರೆ ದಿನಾಂಕವನ್ನು ನಾನು ಹೇಳಲಿಕ್ಕೆ ಬಹುಶಃ ಕಷ್ಟ ಆದೀತು, ಆ ದಿನಾಂಕಕ್ಕಾಗಿ ತಾವು ಕಾಯಬೇಕು. ಅತಿ ಶೀಘ್ರದೊಳಗೆ ನಮ್ಮ ನಿರ್ಧಾರವನ್ನು ಬದಲಾವಣೆ ಮಾಡ್ತೇವೆ.